ಸಾಲಿಗ್ರಾಮ ತಾಲೂಕು ತಂದ್ರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ತಂದ್ರೆ ಅಂಕನಹಳ್ಳಿ ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನೆರೆಗ ಬಡ ಕೂಲಿ ಕಾರ್ಮಿಕರಿಗೆ ನೀಡುವ ಕೆಲಸವನ್ನು ತಪ್ಪಿಸಿ ಯಂತ್ರದ ಮೂಲಕ ಕೆಲಸ ಮಾಡುತ್ತಿರುವುದು ತಂದ್ರೆ ಅಂಕನಹಳ್ಳಿ ಗ್ರಾಮದಲ್ಲಿ ಕಂಡುಬಂದಿದೆ. ಆದರೆ ಇ ಓ ಅವರು ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಅನಿತಾ ಅವರು ತಿಳಿಸಿದ್ದಾರೆ.
ಜೆ ಸಿ ಬಿಲ್ ಮಾಡಂಗಿಲ್ಲ, ಲೇಬರಲ್ಲಿ ಮಾಡಿಸ್ಬೇಕು ಅಂತ ಹೇಳಿದ್ರು.
ಒಂಚೂರು ಮಾತಾಡಿ.
ಬೇರೆ ಊರಿಂದ ಜೆ ಸಿ ಬಿಲ್ ಕೆಲಸ ಮಾಡಿಸಿ ಅವರೇ ಲೇಬರ್ ಕ ಮಾಡಿ ಅಂತ ಹೇಳಿದ್ರು. ಇಲ್ಲ, ಜೆ ಸಿ ಬಿಲೇ ಮಾಡಿಸ್ತೀವಿ, ಲೇಬರಿಗೆ ಕೂಲಿ ಕೊಡೋಕ್ಕಾಗಲ್ಲ, ನಮಗೆ ಅಷ್ಟು ಸಾಕಾಗಲ್ಲ ಅಂತ ಏನೇನೋ ಹೇಳಿ ಒಬ್ಬ ಲೇಡಿ ಮೆಂಬರ್ಗೆ ಅನ್ಯಾಯವಾಗಿ ಮಾತಾಡ್ತವ್ರೆ. ನಮ್ಗೆ ಇದರಿಂದ ನ್ಯಾಯ ಸಿಗಬೇಕಷ್ಟೆ.
ಆಮೇಲೆ
ಈಗ ಲೋಕಾಯುಕ್ತಕ್ಕೆ ದೂರು ಕೊಟ್ರಲ್ಲ, ಅದೊಂದು ಹೇಳಿ.
ನರೇಗಾ ಯೋಜನೆಯಲ್ಲಿ ಕಾಮಗಾರಿ ಮಾಡಿದ ಬಿಲ್ ಪಾಸ್ ಮಾಡಿರುವ ಬಗ್ಗೆ ಸ್ವಾಮಿ, ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಮಿರ್ಲೆ ಹೋಬಳಿ ತಂದ್ರೆ ಗ್ರಾಮ ಪಂಚಾಯಿತಿಗೆ ಸೇರಿರುವ ತಂದ್ರೆ ಅಂಕನಹಳ್ಳಿ ಗ್ರಾಮಕ್ಕೆ.